ನನ್ನ ನಮಸ್ಕಾರ ನನ್ನ ಪ್ರೀತಿಯ ಅಭಿಮಾನಿಗಳಿಗೆ ನನ್ನ ನಮಸ್ಕಾರಗಳು ಹಾಗೆ ನನ್ನ ತಂಡದಲ್ಲಿ ಪ್ರತಿಯೊಬ್ಬರಿಗೂ ಲ್ಯಾಂಡ್ ಟೀಸರ್ ಹೇಗಿದ ಹೇಗೆ ಅನಿಸ್ತಪ್ಪ ಹಸಿ ನಿಮಿಷ ಒಂದು ನಿಮಿಷ ಅವ್ರು ಏನ್ ಮಾತಾಡ್ತಾರೆ ಅಂತ ಕೇಳಿಸ್ಕೊಡವ ಎಲ್ಲರೂ ಸೇರಿ ಕೂಬ ವೇದಿಕೆ ಮೇಲೆ ಬಂದಂಥ ಪ್ರತಿಯೊಬ್ಬರಿಗೂ ಮಾತಾಡ್ತಿರ್ಬೇಕಂದ್ರೆ ಸ್ವಲ್ಪ ಶಿವರಿಂಗ್ ಅನಿಸ್ತಿತ್ತು ಹಾಗೆ ಏನು ಮಾತಾಡಬೇಕು ಅಂತ ಅನಿಸ್ತಿತ್ತು ಇವಾಗ ನನಗೂ ಅದೇ ಫೀಲ್ ಆಗಿರೋದು ಬಂದ ತಕ್ಷಣ ಭಯ ಆಗ್ತದೆ ಏನು ಮಾತಾಡೋಣ ಅಂತ ಬಟ್ ಆಯಿತು ನನಗೆ ಈ ಒಂದು ಸಿನಿಮಾದಲ್ಲಿ ನಾನು ಒಬ್ಳು ಆಗಿದ್ದೀನಿ ಅಂತ ಹೇಳೋದಕ್ಕೆ ಆ್ಯಂಡ್ ಲ್ಯಾಂಡ್ಲಾರ್ಡ್ ಸಿನಿಮಾ ನನ್ನ ನನಗೆ ಫಸ್ಟ್ ಈ ಒಂದು ಅಪ್ರೋಚ್ ಅಂತ ಬಂದಾಗ ಕತೆ ಕತೆ ಹೇಳೋಕ್ಕಿಂತ ಮುಂಚೆ ನನಗೆ ಜಡೇಶ್ ಸರ್ ಹೇಳಿದ್ರು ಇದು ಒಂದು ತುಂಬಾನೇ ವಿಭಿನ್ನವಾಗಿರುವಂಥ ಪಾತ್ರ ನಿಮ್ಮ ಒಂದು ವೃತ್ತಿ ಜೀವನದಲ್ಲಿ ಮಾಡ್ತಿರುವಂತಹ ಒಂದು ಪಾತ್ರ ಇದು ಅಂತ ಅಲ್ಲೇ ನನಗೆ ಒಂದು ಸ್ವಲ್ಪ ಕ್ಯೂರಿಯಾಸಿಟಿ ಜಾಸ್ತಿ ಆಯಿತು ಮೇಲೆ ನನಗೆ ಒಂದು ಮಾತು ಹೇಳ್ತಾರೆ ಹದಿನೆಂಟು ವರ್ಷದ ಮಗಳಿಗೆ ನೀವು ತಾಯಿ ಆಗಿರ್ತೀರ ಈ ಸಿನಿಮಾದಲ್ಲಿ ಅಂತ ಅದು ನನಗೆ ಫಸ್ಟ್ ಸ್ಟ್ರೈಕ್ ಆಗಿದ್ದು ಈ ಸಿನಿಮಾ ನರೇಶನ್ ನನ್ನ ಸಂಪೂರ್ಣವಾಗಿ ತಗೋಬೇಕು ಅಂತ ಸಿನಿಮಾ ಕತೆ ಎಲ್ಲಾ ನರೇಶನ್ ಆದ್ಮೇಲೆ ನನಗೆ ಹೇಳ್ತಿರ್ಬೇಕಾದ್ರೆ ಮೈ ಜುಮ್ ಅನ್ಸ್ತಿತ್ತು ಬಿಕಾಸ್ ಪ್ರತಿ ಒಂದು ಕತೆ ಕೂಡ ನನಗೆ ಕತೆ ಕೇಳ್ತಿರ್ಬೇಕಾದ್ರೆ ನನ್ನ ವಿಜುಲೈಸೇಷನ್ ಅಲ್ಲಿ ನನಗೆ ಕನೆಕ್ಟ್ ಆದ್ರೆ ಒಂದ್ ನಿಮಿಷ ಗಲಾಟೆ ಮಾಡ್ಬೇಡಿ ಮಾತಾಡ್ತಿದಾರಲ್ವಾ ಸ್ವಲ್ಪ ಆಗಿದೆ ನನ್ನ ವಿಜ್ ವಿಜುಲೈಸೇಷನಲ್ಲಿ ನನಗೆ ಅದು ಕನೆಕ್ಟ್ ಆದರೆ ಮಾತ್ರ ಆ ಸಿನಿಮಾದಲ್ಲಿ ನಾನು ಮಾಡಿರ್ತೀನಿ ಅಂತ ಆ ಸಿನಿಮಾ ನನಗೆ ಹತ್ತಿರ ಆಗಿದೆ ಆ ಸಿನಿಮಾ ನಾನು ಮಾಡ್ತಿದ್ದೀನಿ ಅಂತ ಬಟ್ ಈ ಸಿನಿಮಾ ನನಗೆ ಕತೆ ನರೇಶನ್ ಆದಮೇಲೆ ನನಗೆ ತುಂಬಾ ಇಷ್ಟ ಆಯಿತು ಜೊತೆಗೆ ನಾನು ನನ್ನ ಹುಟ್ಟು ದಿನ ನಾನು ಹೇಳಿದೆ ಅನ್ಸುತ್ತೆ ಇಬ್ಬರು ವ್ಯಕ್ತಿಗಳಿಗೆ ನಾನು ಈ ಒಂದು ಪಾತ್ರದ ಬಗ್ಗೆ ಹೇಳಿದೆ ಥರ ಒಂದು ತುಂಬ ಎಕ್ಸೈಟಿಂಗ್ ಕ್ಯಾರೆಕ್ಟರ್ ಬಂದಿದೆ ಒಂದು ದರ್ಶನ್ ಸರ್ಗೆ ಹಾಗೆ ಇನ್ನೊಂದು ಯೋಗೇಶ್ ಅಂತ ನನಗೆ ಚಾಲೆಂಜಿಂಗ್ ಆಗಿತ್ತು ಸೊ ಹಾಗೆ ಈ ಸಿನಿಮಾ ಮೊದಲನೇ ದಿನ ನನಗೆ ಒಂದು ನಿಮಿಷ ಪ್ಲೀಸ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನನಗೋಸ್ಕರ ದಯವಿಟ್ಟು ಒಂದು ನಿಮಿಷ ದಯವಿಟ್ಟು ದಯವಿಟ್ಟು ಅವ್ರು ಮಾತಾಡ್ತಿರುವಾಗ ಅವ್ರಿಗೆ ಒಂಚೂರು ಅನುವು ಮಾಡಿಕೊಡೋದು ಅವ್ರಿಗೆ ನಾವು ಕೊಡೋ ಅಂತ ಗೌರವ ದಯವಿಟ್ಟು ಒಂಚೂರು ಇಟ್ಸ್ ರಿಕ್ವೆಸ್ಟ್ ರಿಕ್ವೆಸ್ಟ್ ಮಾಡ್ತಾರೆ ದಯವಿಟ್ಟು ಅವ್ರು ಮಾತು ಮುಗಿಸ್ಬಿಡ್ರಿ ನಾನು ಮಾತಾಡಿ ಮುಗಿಸಿದ ಮೇಲೆ ಎಲ್ರು ಸೇರಿ ಎಲ್ಲ ಹೆಸರು ಹೋಗೋಣ ಸರಿನಾ ಒಂದ್ ನಿಮಿಷ ಐದೇ ನಿಮಿಷ ನಾನು ಮಾತು ಮುಗಿಸ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಹೋಗ್ಲಾ ನಿಂತ್ಕೊಳ್ಳೋಣ ಇಲ್ಲ ರಿಲೇಟಿವ್ ಹೋಗೋಣ ಒಂದ್ ನಿಮಿಷ ಸೊ ಹಾಗೆ ಒಂದ್ ನಿಮಿಷ ಈ ಸಿನಿಮಾ ಹಂಗೆ ನನ್ನ ಜರ್ನಿ ಸ್ಟಾರ್ಟ್ ಆಗಿರೋದು ಅಂಡ್ ಮೊದಲೇ ದಿನ ಸತ್ಯವಾಗ್ಲೂ ಹೇಳ್ತೀನಿ ಪಾತ್ರ ಮೇಕಪ್ ಹಾಕೊಂಡು ಫೋಟೋಶೂಟ್ ಅಲ್ಲಿ ಎಲ್ಲ ಚೆನ್ನಾಗಿತ್ತು ನಮಗೆ ನನ್ನ ಪಾತ್ರ ನನ್ನ ವಿಜಿ ಅವರೊಟ್ಟಿಗೆ ಇದು ನನ್ನ ಎರಡನೇ ಸಿನಿಮಾ ನಮ್ಮ ಇಬ್ಬರ ಕಾಂಬಿನೇಷನ್ ಒಂದು ಸನ್ ಇದು ಜಾನಿ ಜಾನಿ ಎಸ್ ಪಪ್ಪಲ್ಲಿ ತುಂಬಾ ಗ್ಲಾಮರಸ್ ಆಗಿ ವೆರಿ ಕಮರ್ಷಿಯಲ್ ತುಂಬಾ ಹ್ಯೂಮರ್ ಇರುವಂತಹ ಒಂದು ಸಿನಿಮಾ ಅದ್ ಆಮೇಲೆ ಲ್ಯಾಂಡ್ ರಾಡ್ ನಮ್ಮಿಬ್ಬರನ್ನ ಫಸ್ಟ್ ನನ್ನ ಫೋಟೋ ನೋಡಿದಾಗ ವಾಸ್ ವೆರಿ ತುಂಬಾ ಖುಷಿ ಆಯಿತು ಈ ಪಾತ್ರ ನನಗೆ ಗೊತ್ತಿಲ್ಲ ನನಗೆ ಒಪ್ಕೊಂಡಾದ್ಮೇಲೆ ಖುಷಿ ಆಯಿತು ದಟ್ ಯಾ ಪ್ಲೇಯಿಂಗ್ ದ ಕ್ಯಾರೆಕ್ಟರ್ ನೀವು ಒಪ್ಕೊಂಡಿದ್ರು ಅದಾದ್ಮೇಲೆ ಗೆಟ್ ಗೆಟಪ್ ಅಲ್ಲಿ ನೋಡ್ತಿರೋದು ನನಗೆ ತುಂಬ ತುಂಬ ಖುಷಿ ಇದೆ ಸೊ ವೆಲ್ಕಮ್ ಟು ಅವರ್ ಟೀಮ್ ಅಂತ ನನಗೆ ತುಂಬ ಚೆನ್ನಾಗಿ ವೆಲ್ಕಮ್ ಮಾಡಿದ್ರು ಆ್ಯಂಡ್ ವೆಲ್ಕಮ್ ಟು ಇಂಡಸ್ಟ್ರಿ ಫೋಟೋ ಶೂಟ್ ನಮ್ಮ ಮೂರು ಜನ ಕಾಂಬಿನೇಷನ್ ನನ್ನ ಸ್ವಂತ ಮಗಳು ಥರನೇ ಕಾಣಿಸ್ತಿದ್ರು ತನ್ನ ನಮ್ಮ ಇಬ್ರು ಕುತ್ಕೊಂಡಾಗ ನಾನು ವಿಜಿ ಅವರು ಹಾಗೆ ನಮ್ಮ ಹಿಂದೆ ಅವರ ಮಗಳು ಇದ್ರು ಸೊ ಫ್ರೇಮಲ್ಲಿ ಇಟ್ ವಾಸ್ ಲೈಕ್ ಪರ್ಫೆಕ್ಟ್ ತುಂಬಾ ಚೆನ್ನಾಗಿ ಅನ್ಸುತ್ತೆ ಫ್ರೇಮ್ ನೋಡ್ತಿರ್ಬೇಕಾದ್ರೆ ಬಟ್ ಶೂಟಿಂಗ್ ಮೊದಲನೇ ದಿನ ನಾನು ಇದನ್ನ ಗಿವ್ ಅಪ್ ಮಾಡ್ತಿದ್ದೆ ನಾನು ಮಾಡಲ್ಲ ಈ ಸಿನಿಮಾ ಬಟ್ ಯಾಕೆ ಅಂದ್ರೆ ಆ ಒಂದು ಭಾಷೆ ಕೋಲಾ ಅಲ್ಲಿ ಇರುತ್ತೆ ಅದು ತುಂಬಾನೇ ಕಷ್ಟ ಅದನ್ನ ತಗೊಳ್ಳೋದಿಕ್ಕೆ ತಗೊಳ್ಳೋದಕ್ಕೆ ಇನ್ಫ್ಯಾಕ್ಟ್ ನನ್ನ ಎಂಟೈರ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ ನಾನು ತುಂಬ ಥ್ಯಾಂಕ್ಸ್ ಹೇಳೋಕೆ ಇಷ್ಟ ಮಾಡ್ತೇನೆ ಎಲ್ರಿಗೂ ಫಾರ್ ಎವರ್ ಥ್ಯಾಂಕ್ ಯು ವಾಟ್ ಎವರ್ ಕ್ರೆಡಿಟ್ಸ್ ನನಗೆ ಈ ಸಿನಿಮಾದಲ್ಲಿ ಏನೇ ಬಂದಿದ್ರು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಹಾಗೆ ವಿಜಿ ಸರ್ಗೆ ನಾನು ಈ ಒಂದು ಕ್ರೆಡಿಟ್ಸ್ ಕೊಡೋಕ್ಕೆ ಇಷ್ಟಪಡ್ತೀನಿ ನಾನು ನನ್ನ ಶೂಟಿಂಗ್ ಟೈಮಲ್ಲಿ ಇವ್ರಿಪ್ರೂವ್ ಸಹ ತುಂಬಾ ಸಪೋರ್ಟಿವ್ ಆಗಿದ್ರು ಸೊ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಅವರೇ ಹಾಗೆ ಆ್ಯಂಡ್ ಫಸ್ಟ್ ಡೇ ಹೇಳಲ್ಲ ನಾನು ಫಸ್ಟ್ ಡೇ ನಾನು ಇದನ್ನು ಗಿವ್ ಅಪ್ ಮಾಡಿದೆ ನನ್ನ ನಾನು ಹಾಕೋ ಸಿನಿಮಾ ತುಂಬ ಕಷ್ಟ ಆಗ್ತದೆ ಅನ್ನೋದ್ರಿಂದ ಮೆಂಟಲ್ ಸ್ಟ್ರೆಸ್ ಜಾಸ್ತಿ ಆ ಪದಗಳು ಹಾಗೆ ಬರಬೇಕು ತುಂಬಾ ಕಷ್ಟ ಆಯ್ತು ಬಟ್ ಎರಡನೇ ದಿನಕ್ಕೆ ನಾನು ಅನಿಸ್ತು ನನಗೆ ಒಬ್ಬ ಕಲಾವಿದ ಆಗಿ ಪ್ರತಿಯೊಂದು ಪಾತ್ರನೂ ಆಗಿ ತೊಗೊಳ್ಲೇಬೇಕಾಗೈತೆ ಹಾಗೆ ಇದನ್ನ ನಾನು ಚಾಲೆಂಜಿಂಗ್ ಆಗಿ ತಗೊಂಡಿದ್ದೀನಿ ಮಾಡಲೇಬೇಕು ಐ ತಿಂಕ್ ನಾನು ಮಾಡಿಲ್ಲ ಅಂದ್ರೆ ಇದು ನನಗೇನೆ ಅದು ಒಂಥರ ಅವಮಾನ ಅಂತ ಅನಿಸ್ತು ಸೆಕೆಂಡ್ ಇಂದ ನಾನು ಬ್ಯಾನಿಟಿಯಿಂದ ಆಚೆ ಬರ್ತಾನೆ ಐ ಡೋಂಟ್ ನೋ ಯಾವುದೋ ಒಂದು ಎನರ್ಜಿ ಹೆಂಗಿತ್ತೋ ಹಿಂಗೆ ಅನಿಸ್ತೋ ನನಗೆ ಗೊತ್ತಿಲ್ಲ ಇಲ್ಲ ಇವ್ರು ಕೊಟ್ಟಂತ ನನ್ನ ಎಂಟರ್ ತಂಡ ಕೊಟ್ಟಂತ ಸಪೋರ್ಟ್ ನನಗೆ ಈ ಒಂದು ಪಾತ್ರ ತುಂಬ ಅಚ್ಚುಕಟ್ಟಾಗಿ ಬಂದಿದೆ ಅಂತ ನಾನು ಕೇಳ್ಪಟ್ಟೆ ನನಗೆ ಇನ್ನು ನಾನು ನೋಡಿಲ್ಲ ಆ ಸಿನಿಮಾನ ಬಟ್ ಈ ಒಂದು ಸಿನಿಮಾ ನನ್ನ ಕರಿಯರಲ್ಲಿ ಬುರ್ಬುಲ್ಲ ಆದಮೇಲೆ ಈ ಸಿನಿಮಾ ಆಯುಷ್ಮಾನ್ ಭವ ಇಲ್ಲ ನಮ್ಮ ಮೋಹನ್ಸಿನ್ ರಾಗ ಪುಷ್ಪ ಕಭಿಮಾನ ಹಲವಾರು ಸಿನಿಮಾಗಳ ಜೊತೆ ಈ ಸಿನಿಮಾ ನನ್ನ ಜೀವನದಲ್ಲಿ ನನ್ನ ಪ್ರತಿ ಜೀವನದಲ್ಲಿ ತುಂಬಾನೇ ಮುಖ್ಯ ಆಗುತ್ತೆ ಈ ಒಂದು ಪಾತ್ರ ನನಗೆ ತುಂಬಾ ಇಷ್ಟ ಆಗಿರುವಂತ ಪಾತ್ರ ಈ ಸಿನಿಮಾದಲ್ಲಿ ನನ್ನ ಪಾತ್ರದ ಹೆಸರು ಹೇಳ್ಬೋದಾ ಚೆನ್ನಾಗಿತ್ತು ಸಿನಿಮಾ ನಾವು ಶೂಟಿಂಗ್ ಮಾಡಬೇಕಾದ್ರೆ ಇನ್ನೂ ಹಲವಷ್ಟು ಕಾರ್ಯಕ್ರಮಗಳಿದೆ ಎಲ್ಲ ಒಂದೇ ದಿನ ಹೇಳ್ಬಿಟ್ರೆ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮದಲ್ಲಿ ಇದ್ದಾಗ ನಾನು ವೇದಿಕೆ ಮೇಲೆ ಕರೆದ್ರೆ ಕಷ್ಟ ಆಗುತ್ತೆ ನನಗೆ ಮಾತಾಡೋದಕ್ಕೆ ಎಲ್ಲ ಇವತ್ತು ಮುಗಿಸಿದ್ರೆ ಸೊ ಒಂದಷ್ಟು ವಿಷಯಗಳನ್ನ ನಾನು ಇಟ್ಕೊಂಡಿರ್ತೀನಿ ಬಟ್ ಈ ಸಿನಿಮಾ ಜರ್ನಿ ಹೇಗೆ ಸ್ಟಾರ್ಟ್ ಆಯಿತು ಅಂತ ನಾನು ನಿಮಗೆಲ್ಲರಿಗೂ ತಿಳಿಸಿದ್ದೀನಿ ಆ್ಯಂಡ್ ಆಲ್ ವೆರಿ ಬೆಸ್ಟ್ ನಮ್ಮ ಸಿನಿಮಾ ಲ್ಯಾಂಡ್ ರಾಡ್ ಇಪ್ಪತ್ತ್ಮೂರನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತಾರು ಸಿನಿಮಾ ರಿಲೀಸ್ ಆಗ್ತಿದೆ ವಿಜಯ್ ಸರ್ ಅವರ ಬರ್ತ್ಡೇ ವೀಕ್ ಆ್ಯಂಡ್ ನನ್ನ ಕಡೆಯಿಂದ ಇಡೀ ನಮ್ಮ ಲ್ಯಾಂಡ್ ಲಾರ್ಡ್ ತಗಕ್ಕೆ ಆಲ್ ದ ವೆರಿ ಬೆಸ್ಟ್ ಹಾಗೆ ಈ ಸಿನಿಮಾ ರಿಲೀಸ್ ಆದಾಗ ಕನ್ವಿತವಾಗ್ಲೂ ಹೇಳ್ತೀನಿ ನಮ್ಮ ಪ್ರೊಡ್ಯೂಸರ್ ಸತ್ಯಪ್ರಕಾಶ್ ಸರ್ ಹೇಳ್ತಂಗಿ ಈ ಸಿನಿಮಾ ನಿಮಗೆಲ್ರಿಗೂ ಡಿಸಪಾಯಿಂಟ್ ಅಂತೂ ಆಗಲ್ಲ ಈ ಸಿನಿಮಾದಲ್ಲಿ ಒಂದು ವಿಷಯ ಇದೆ ಆ್ಯಂಡ್ ತುಂಬ ಕಲ್ಟಾಗಿರುವಂಥ ಒಂದು ಸಿನಿಮಾ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ ಅಂತ ಪದ ಯೂಸ್ ಮಾಡಲ್ಲ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುತ್ತೆ ಈ ಸಿನಿಮಾ ಆ್ಯಂಡ್ ಒಳ್ಳೆಯದಾಗಲಿ Thank you so much. Ima togra. Go. Ima togra.